ನಮಸ್ಕಾರ, Prajarajya Kannada News ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳು ಮತ್ತು ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಕರ್ನಾಟಕದ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಇಂದಿನಿಂದ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಳ್ಳಲಾಗಿದೆ ಎಂದು ಬೆಳಗಾವಿ ಜಿಲ್ಲಾ ಅಧ್ಯಕ್ಷ ಎನ್ ಆರ್ ಪಾಟೀಲ್ ತಿಳಿಸಿದರು. ಈ ಹಿಂದೆ ಮೊದಲನೇ ಹಂತದ ಮುಷ್ಕರದಲ್ಲಿ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ಗ್ರಾಮ ಆಡಳಿತ ಅಧಿಕಾರಿಗಳ ಬೇಡಿಕೆಯನ್ನು ಈಡೇರಿಸುವುದಾಗಿ ಭರವಸೆ ನೀಡಿದ್ದರಿಂದ ಮುಷ್ಕರ ಹಿಂಪಡೆಯಲಾಗಿತ್ತು. ಆದರೆ ಈವರೆಗೆ ಭರವಸೆ ಈಡೇರಿಸದ ಕಾರಣ ವಿವಿಧ ಬೇಡಿಕೆ ಆಗ್ರಹಿಸಿ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಳ್ಳಲಾಗಿದ್ದು, ಈ ಬಗ್ಗೆ ಮನವಿ ಪತ್ರವನ್ನು ಶಾಸಕ ನಿಖಿಲ್ ಕತ್ತಿ ಹಾಗೂ ತಹಶೀಲ್ದಾರ್ ಮಂಜುಳಾ ನಾಯಕ್ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ V K Bukanatti, R M Patil, R K Chougala, Kumar Rathod ಸೇರಿದಂತೆ ಹುಕ್ಕೇರಿ ತಾಲೂಕಿನ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಇದೇ ವೇಳೆ ಅಧ್ಯಕ್ಷ ಎನ್ ಆರ್ ಪಾಟೀಲ್ ಹಾಗೂ ಹುಕ್ಕೇರಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಅವಿನಾಶ್ ಹೊಳಪೋಳ್ ಹಾಗೂ ತಾಲೂಕಾ ಅಧ್ಯಕ್ಷ ಯು ಎಸ್ ನಾಗರಾಳಿ ಮಾತನಾಡಿ,
ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ಇವತ್ತಿನಿಂದ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ಕೊಟ್ಟಿದೆ. ಆ ಪ್ರಕಾರವಾಗಿ ನಾವು ಈಗಾಗಲೇ ರಾಜ್ಯಾದ್ಯಂತ ಇವತ್ತಿನಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಪ್ರಾರಂಭ ಮಾಡಿದ್ದೀವಿ. ಮುಷ್ಕರಕ್ಕೆ ಕಾರಣ ಇಷ್ಟೇ, ನಾವು ಈಗಾಗಲೇ ನಾಲ್ಕು ತಿಂಗಳಿಂದ ಮುಷ್ಕರವನ್ನು ಒಂದನೇ ಹಂತದಲ್ಲಿ ಮಾಡಿದ್ವಿ. ಒಂದನೇ ಹಂತದಲ್ಲಿ ಮಾಡಿದಾಗ ಸರ್ಕಾರ ನಮಗೆ ಕರೆದು ತಮ್ಮ ಬೇಡಿಕೆಗಳ ನ್ಯಾಯಯುತ ಬೇಡಿಕೆ ಏನದಾವ ಆ ಬೇಡಿಕೆಗಳನ್ನ ಈಡೇರಿಸ್ತೀವಿ, ಎಲ್ಲ ರೀತಿಯಿಂದ ನಿಮಗೆ ಸೇವಾ ಸೌಲಭ್ಯ ಆಗಿರ್ಬೋದು, ಮೂಲಭೂತ ಸೌಲಭ್ಯಗಳನ್ನು ಕೊಡ್ತೀವಿ, ಹಂತ ಹಂತವಾಗಿ ಕೊಟ್ಟು ನಮ್ಮ ಬೇಡಿಕೆಯನ್ನು ಈಡೇರಿಸ್ತೀವಿ ಅಂತೇಳಿ ಆಶ್ವಾಸನೆ ನೀಡಿತ್ತು. ಆ ಆಶ್ವಾಸನೆ ಮೇರೆಗೆ ನಾವು ಮುಷ್ಕರವನ್ನು ಹಿಂತಗೊಂಡಿದ್ವಿ. ಅದರ ಕಳೆದ ನಾಲ್ಕು ತಿಂಗಳಿಂದ ಸರ್ಕಾರ ಏನು ಆಶ್ವಾಸನೆ ಕೊಟ್ಟಿತ್ತು, ಆ ಆಶ್ವಾಸನೆ ಆಶ್ವಾಸನೆಯಾಗಿ ಉಳಿದದ. ಒಂದು ಸಮಿತಿ ರಚನೆ ಮಾಡಿತ್ತು. ಸಮಿತಿ ರಚನೆ ಮಾಡಿ ಅದು ಸರ್ಕಾರಕ್ಕೆ ವರದಿ ಕೊಟ್ರು ಅಂತೇಳಿ ಹೇಳಿತ್ತು. ಅದರ ಸಮಿತಿ ಇನ್ನೂವರೆಗೂ ಒಂದೇ ಒಂದು ಸಭೆಯನ್ನು ಮಾಡಿಲ್ಲ. ನಮಗೆ ಪದಾಧಿಕಾರಿಗಳನ್ನ ಕರೆದು ಮಾತಾಡಿಲ್ಲ, ನಿಮ್ಮ ಸಮಸ್ಯೆಗಳು ಏನದಾವ ಏನು ಅಂತೇಳಿ ಎತ್ತ ಅಂತೇಳಿ ಕೇಳಿಲ್ಲ. ಅದರಿಂದ ನಾಲ್ಕು ತಿಂಗಳು ಕಳೆದ್ರು ಸಹಿತ ಮತ್ತೆ ಆಂದೋಲನ ಮಾದರಿಯ ಕೆಲಸಗಳನ್ನ ಸರ್ಕಾರ ಮತ್ತೆ ಮತ್ತೆ ನಮ್ಮ ಮೇಲೆ ಅವಾಗ ಹೇಳಿತ್ತು ಒತ್ತಡ ಹಾಕೋದಿಲ್ಲ ಅಂತ ಹೇಳಿತ್ತು. ಆದ್ರೂ ಸಹಿತ ಆಂದೋಲನ ಮಾದರಿ ಕೆಲಸಗಳನ್ನ ಹೊಸ ಹೊಸದಾಗಿ ತಂದು ಸರ್ಕಾರ ನಮ್ಮ ಮೇಲೆ ಒತ್ತಡವನ್ನು ಹಾಕ್ತಾ ಇದೆ. ಈಗ ಮೇಜರಾಗಿ ನಾವು ಏನು ಹಿಂದಿನ ಸಾರಿ ಏನು ಮುಷ್ಕರದಲ್ಲಿ ಬೇಡಿಕೆ ಇಟ್ಟಿದ್ವಿ, ಆ ಬೇಡಿಕೆಗಳನ್ನ ಯಾವುದೂ ಸಹಿತ ಈಡೇರಿಸಲಿಲ್ಲ ಸರ್ಕಾರ. ಈಗ ಹೊಸ ಹೊಸದಾಗಿ ಆಂದೋಲನ ಮಾದರಿಯ ಬೇಡಿಕೆ ಏನು ಪಾವತಿ ಖಾತೆ ಆಂದೋಲನವನ್ನು ತರಲಿಕ್ಕೆ ಇಚ್ಛೆ ಪಡ್ತಾ ಇದೆ. ಪಾವತಿ ಖಾತೆ ಆಂದೋಲನದಲ್ಲಿ ಅರ್ಜಿದಾರ ಯಾವುದೇ ಅರ್ಜಿ ಕೊಡದೇನೆ ನಾವೇ ಸ್ವತಃ ಅವ್ರ ಮನೆಗೆ ಹೋಗಿ ಯಾರು ಮೃತ ಖಾತೆದಾರರು, ಈಗ ಆಧಾರ್ ಲಿಂಕ್ ಮಾಡಿದೀವಲ್ಲ, ಅಲ್ಲಿ ಯಾರು ಮೃತ ಖಾತೆದಾರ ಅದಾರ ಅವ್ರನ್ನ ಐಡೆಂಟಿಫೈ ಮಾಡಿ ಅವ್ರಿಗೆ ಎಷ್ಟು ಜನ ವಾರಸ್ದಾರ ಅಂತ ಅವ್ರು ಬಾಯ್ಮಾತಿಂದ ಹೇಳ್ತಾರ. ಅವ್ರ ದಾಖಲೆಗಳು ಕೊಟ್ಟರು ಆಯ್ತು, ಕೊಡಲಿಲ್ಲ ಅಂದ್ರೆ ಆಯಿತು, ಅವ್ರು ಎಷ್ಟು ಹೇಳ್ತಾರ ಅದ್ರ ಮೇಲೆ ನಾವು ಆಧಾರ್ ಲಿಂಕ್ ಮಾ ಅದ್ರ ಡಾಟಾ ಬೇಸಿಸ್ ಮೇಲೆ ನಾವು ಅವ್ರನ್ನ ದಾಖಲೆ ಮಾಡ್ಬೇಕಾಗತ್ತೆ. ಅದು ಮುಂದೆ ಉದ್ಭವಿಸ್ತಕ್ಕಂಥ ಕಾನೂನು ಪ್ರಕ್ರಿಯೆಗೆ ಅಥವಾ ಹೈಕೋರ್ಟು ಲೋಕಾಯುಕ್ತಗಳ ಮೇಲ್ಮನವಿ ಆದರೆ ಅದು ಯಾವುದೇ ರೀತಿಯ ಸ್ಪಷ್ಟೀಕರಣ ಸರ್ಕಾರ ಕೊಟ್ಟಿಲ್ಲ. ಇಲ್ಲಿ ತಪ್ಪುಗಳಾಗ್ತಕ್ಕಂಥ ಸಾಧ್ಯತೆ ಇದೆ. ಯಾವುದೇ ಅರ್ಜಿದಾರ ಈಗ ಪ್ರೆಸೆಂಟ್ ಇರೋ ಏನು ಮೃತ ಖಾತೆದಾರರು ಅವ್ರಿಗೆ ಡಿಸ್ಪ್ಯೂಟ್ ಇದ್ದಾಗನೇ ಅವ್ನು ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಸರಳವಾಗಿದ್ದವರು ಏನೂ ಸಮಸ್ಯೆ ಇಲ್ಲದೆ ಅವರೆಲ್ಲ ನಿರಂತರ ಪ್ರಕ್ರಿಯೆಯಲ್ಲಿ ಅದನ್ನು ಮಾಡ್ಕೊಂಡಿದ್ದಾರೆ ಈಗಾಗಲೇ.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘ ಏನು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ಕೊಟ್ಟೈತಿ. ಇದಕ್ಕೆ ರಾಜ್ಯದಲ್ಲಿ ಮಾನ್ಯ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಷಡಾಕ್ಷರಿ ಸರ್ ಅವರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದಿಂದ ಈಗಾಗಲೇ ಬೆಂಬಲ ಸೂಚಿಸಿರ್ತಾರೆ. ಅದೇ ಪ್ರಕಾರ ಇಲ್ಲಿ ನಾವು ತಾಲೂಕಿನಾಗ ಕೂಡ ಅವರ ಈ ಒಂದು ಮುಷ್ಕರಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕಾ ಶಾಖೆ ಹುಕ್ಕೇರಿಯಿಂದ ಬೆಂಬಲವನ್ನು ಸೂಚನೆ ಮಾಡ್ತೀವಿ. ಮತ್ತು ಅವ್ರೇನು ಬೇಡಿಕೆಗಳನ್ನು ಕೇಳತ್ತಾರೆ, ಈಗಾಗಲೇ ಒಂದು ಸರ್ತಿ ಮುಷ್ಕರವನ್ನು ಕರೆದಿದ್ರು. ಮುಷ್ಕರ ಕರೆದ ನಂತರ ಒಂದು ಸಮಿತಿ ರಚನೆ ಮಾಡಿ ಅದ್ರ ಮೇಲೆ ಕ್ರಮ ಕೈಗೊಳ್ಳೋದಾಗಿ ಮಾನ್ಯ ಘನ ಸರ್ಕಾರ ತಿಳಿಸಿತ್ತು. ಆ ಪ್ರಕಾರ ಆ ಮುಷ್ಕರವನ್ನು ಹಿಂಪಡೆಯಲಾಗಿತ್ತು. ಆದ್ರೆ ಸಮಿತಿ ರಚನೆ ಆದ ಸರಿ ಅಷ್ಟೇ, ಅದರ ನಂತರ ಮುಂದೆ ಯಾವುದೇ ಬೇಡಿಕೆಗಳು ಈಡೇರದೇ ಇರೋ ಕಾರಣದಿಂದಾಗಿ ಇದು ಎರಡನೇ ಬಾರಿ ಅವರು ಮುಷ್ಕರವನ್ನು ಕರೆದಾರೆ. ಇಲ್ಲಿ ಅವರು ಭಾಳ ಏನಿಲ್ಲ, ಅವ್ರಿಗೆ ಬೇಕಾದಂಥ ನ್ಯಾಯಯುತ ಬೇಡಿಕೆಗಳು, ಮೂಲಭೂತ ಸೌಕರ್ಯಗಳಿರಲಿ ಅಥವಾ ಸೇವಾ ವಿಷಯಕ್ಕೆ ಸಂಬಂಧಪಟ್ಟಂಥ ಅಥವಾ ಕ್ಷೇತ್ರ ಮಟ್ಟದಾಗ ಆಗುವಂಥ ಅವರಿಗೆ ಅನಾನುಕೂಲತೆಗಳ ಬಗ್ಗೆ ಕೆಲವೊಂದಿಷ್ಟು ಬೇಡಿಕೆಗಳನ್ನ ಇಟ್ಕೊಂಡು ಈ ಮುಷ್ಕರವನ್ನು ಕರೆದಾರೆ. ಆದಷ್ಟು ಬೇಗನೆ ಮಾನ್ಯ ಘನ ಸರ್ಕಾರ, ಮಾನ್ಯ ಕಂದಾಯ ಇಲಾಖೆಯ ಸಚಿವರು, ಮಾನ್ಯ ಎಲ್ಲ ಹಿರಿಯ ಅಧಿಕಾರಿಗಳು, ಇಲಾಖೆಯ ಎಲ್ಲ ಹಿರಿಯ ಅಧಿಕಾರಿಗಳು ಈ ಬೇಡಿಕೆಗಳನ್ನ ಕೂಲಂಕುಷವಾಗಿ ಪರಿಶೀಲಿಸಿ ಆದಷ್ಟು ಬೇಗನೆ ಅವರ ಬೇಡಿಕೆಗಳನ್ನ ಈಡೇರಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಅವ್ರಿಗೆ ಮನವಿ ಸಲ್ಲಿಸ್ತೀವಿ.
ಸಂಘ ನಿರ್ದೇಶನದ ಮೇರೆಗೆ ಇವತ್ತು ನಾವು ಎರಡನೇ ಅವಧಿ ಮುಷ್ಕರವನ್ನು, ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿರ್ತೇವೆ. ಈ ವಿವಿಧ ಈಡೇ ಬೇಡಿಕೆ ಈಡೇರಿಕೆಗಾಗಿ ನಾವು ಇವತ್ತು ಇದು ಮಾಡಿರ್ತೇವೆ. ನಮ್ಮ ಮೂಲಭೂತ ಸೌಕರ್ಯ ಆಗಲಿ, ಆಮೇಲೆ ರೂಲ್ ನಂಬರ್ ಸಿಕ್ಸ್ ಪತಿ ಪತ್ನಿ ವರ್ಗಾವಣೆ ಆಗಲಿ, ಆಮೇಲೆ ಕಚೇರಿ ಕುಳಿತುಕೊಳ್ಳಲು ಕಚೇರಿ ಇಲ್ಲ, ವಿವಿಧ ಬೇಡಿಕೆಗಳನ್ನು ನಾವು ಇದ್ರ ಸಲುವಾಗಿ ಇದು ಮಾಡೋ ಸಲುವಾಗಿ ಇದು ಮಾಡಿರ್ತೀವಿ, ಈ ಮುಷ್ಕರನ ಹಮ್ಮಿಕೊಂಡಿರ್ತೇವೆ ನಾವು ತಾಲೂಕು.